ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಪಟ್ಟಣದ ಬಹುದಿನದ ಬೇಡಿಕೆ ಮತ್ತು ಕನಸಾಗಿದ್ದ ತ್ಯಾಮಗೊಂಡ್ಲು ಗ್ರಾಮ ಪಂಚಾಯಿತಿಯನ್ನ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯಿತಿಯನ್ನಾಗಿ ಘೋಷಣೆ ಹಿನ್ನೆಲೆಯಲ್ಲಿ ಸಂಭ್ರಮಾಚರಣೆ ಮಾಡಲಾಯಿತು. ಈ ವೇಳೆ ಎನ್ಪಿಐ ಮಾಜಿ ನಿರ್ದೇಶಕ ಪ್ರಕಾಶ್ ಬಾಬು ಮಾತನಾಡಿ, ಕಳೆದ 50 ವರ್ಷಗಳ ಹಿಂದೆ ತ್ಯಾಮಗೊಂಡ್ಲು ಪುರಸಭೆಯಾಗಿತ್ತು. ಆದರೆ ಕೆಲ ನಾಯಕರ ಪ್ರಭಾವದಿಂದ ಕೆಳದರ್ಜೆಗಿಳಿದಿತ್ತು. ಕಳೆದ ಗ್ರಾಮ ಪಂಚಾಯಿತಿ ಸಾರ್ವತ್ರಿಕ ಚುನಾವಣೆ, ಉಪಚುನಾವಣೆಗಳನ್ನು ಬಹಿಷ್ಕಾರ ಮಾಡಿ ಪಟ್ಟಣ ಪಂಚಾಯಿತಿಗೆ ಒಮ್ಮತದಿಂದ ಬೇಡಿಕೆ ಸರ್ಕಾರಕ್ಕೆ ಅರ್ಜಿ ಹಾಕಿದ್ವು. ಶಾಸಕರ ಸಹಕಾರದಿಂದ ಇಂದು ಗ್ರಾಮಸ್ಥರ ಬೇಡಿಕೆ ಈಡೇರಿದೆ ಎಂದರು.
ಡೈರೆಕ್ಟ್ ಆಗಿ ಪುರಸಭೆ ಮಾಡಕ್ ಕಷ್ಟ ಆಗ್ತದೆ ಅಂದ್ಬಿಟ್ಟು ಪಟ್ಟಣ ಪಂಚಾಯತಿ ಮಾಡಿಸಿದೀನಿ. ಇವಾಗ ಮುಂದಿನ ದಿನದಲ್ಲಿ ನಾನು ತ್ಯಾಮಗೊಂಡನ್ನ ಪುರಸಭೆ ಮಾಡಿಸ್ಕೊಡ್ತೀನಿ ಅಣ್ಣ ಅಂತ ಹೇಳಿದ್ದಾರೆ. ನಾವು ಅದಕ್ಕೆ ಅವ್ರಿಗೆ ತುಂಬಾ ಧನ್ಯವಾದ ಹೇಳ್ತೀನಿ. ನಾನು ತ್ಯಾಮಗೊಂಡ್ಲು ಗ್ರಾಮ ಪಂಚಾಯತಿ 10 ವರ್ಷ ಮೆಂಬರ್ ಆಗಿದ್ದೆ. ವರ್ಷಕ್ಕೆಲ್ಲ ಒಂದು 50,000 60,000 ಫಂಡ್ ಬರ್ತಾ ಇರ್ಲಿಲ್ಲ. ಏನು ಕೆಲಸ ಮಾಡಕ್ ಆಗ್ತಿರ್ಲಿಲ್ಲ. ಜನಗಳು ಹೇಳೋರು ಚರಂಡಿ ಮಾಡಿಸಿ, ಅದ್ ಮಾಡಿಸಿ, ಇಲ್ಲ ರೋಡ್ ಮಾಡಿಸಿ ಅಂತ ಮಾಡ್ಸಕ್ ಆಗ್ತಿರ್ಲಿಲ್ಲ. ಅದರಿಂದ ಎಲ್ಲ ಅವಾಗ ನಾವು ಯೋಚನೆ ಅವಾಗಲೇ ಮಾಡಿ ನಾವು ಇದಾಗಲ್ಲ ಇದು ಅಂದ್ಬಿಟ್ಟು ಪಟ್ಟಣ ಪಂಚಾಯತಿ ಆದ್ರೆ ಸೋರ್ಸ್ ಬರ್ತದೆ, ಫಂಡ್ ಬರ್ತದೆ, ಜನಗಳು ಕೆಲಸ ಮಾಡಕ್ ಅನುಕೂಲ ಆಗ್ತದೆ ಅಂದ್ಬಿಟ್ಟು ನಾವು ಬೈಕಾಟ್ ಮಾಡಿದ್ದು. ಅದರಿಂದ ಈಗ ಪಟ್ಟಣ ಪಂಚಾಯತ್ರಿಂದ ಒಳ್ಳೆ ಒಳ್ಳೆ ಸೋರ್ಸ್ ಬರ್ತದೆ, ಊರಿಗೆ ಅಭಿವೃದ್ಧಿ ಆಗ್ತದೆ, ಊರಿಗೆ ಒಳ್ಳೇದಾಗ್ತದೆ. ಅದರಿಂದ ನಾವು ಶಾಸಕರಿಗೆ ಧನ್ಯವಾದಗಳು ಹೇಳ್ತೀವಿ. ನಾವು ಅವರಿಗೆ ನಾವು ಎಲ್ಲ ಲೀಡರ್ಸ್ ಪ್ಲಸ್ ಮೂರು ಶಾಸಕರಿಗೆ ರೂಢಿಯಾಗಿರ್ತದೆ ಅಂತ ಹೇಳಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ.
ಇನ್ನು ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷ ಜಗದೀಶ್ ಮಾತನಾಡಿ, ಗ್ರಾಮ ಪಂಚಾಯಿತಿಯಿಂದ ಪಟ್ಟಣ ಪಂಚಾಯಿತಿ ದರ್ಜೆಗೇರಿರುವುದು ತ್ಯಾಮಗೊಂಡ್ಲು ಸಮಗ್ರ ಅಭಿವೃದ್ಧಿಗೆ ಹೊಸ ಮಾರ್ಗ ತೆರೆದಿದೆ. ಇದರಿಂದಾಗಿ ಹೆಚ್ಚಿನ ಮೂಲ ಸೌಕರ್ಯಗಳು, ರಸ್ತೆ, ಶುದ್ಧ ಕುಡಿಯುವ ನೀರು, ಆರೋಗ್ಯ ಕೇಂದ್ರ, ಬಸ್ ನಿಲ್ದಾಣ ಹಾಗೂ ಒಳಚರಂಡಿ ವ್ಯವಸ್ಥೆ ಮತ್ತು ಸುಧಾರಿತ ಸೌಲಭ್ಯಗಳು ದೊರೆಯುವ ನಿರೀಕ್ಷೆಯಿದೆ ಎಂದರು.
ಅವರು ನುಡಿದಂತೆ ನಡೆದಿದ್ದಾರೆ. ನಮ್ಮ ಶಾಸಕರು ನುಡಿದಂತೆ ನಡೆದಿದ್ದಾರೆ. ಇದೇ ರೀತಿ ಇದೊಂದೇ ಅಲ್ಲ, ಸೋಲೂರು ಹೋಬಳಿ ಇರ್ಬೋದು, ಇನ್ ನಮ್ ರೋಡ್ ಇರ್ಬೋದು, ಪ್ರತಿಯೊಂದು ಅವ್ರು ಏನ್ ನುಡಿದಿದಾರೋ ಅದು ಇಲ್ಲೇ ಎಲ್ಲ ಇಲ್ಲಿವರೆಗೂ ಈಡೇರ್ಸ್ಕೊಂಡ್ ಬಂದಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತಾ, ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇನ್ನೂ ತ್ಯಾಮಗೊಂಡ್ಲಿಗೆ ಹೆಚ್ಚಿನ ರೀತಿ ಅನುದಾನವನ್ನು ಕೊಡ್ತೀನಿ ಅಂತ ಹೇಳಿದ್ದಾರೆ, ಕೊಡ್ತಾರೆ. ಅವರೆಲ್ಲ ಪ್ರತಿಯೊಂದು ಅವ್ರು ಹೇಳಿದ ಮಾತನ್ನ ಯಾವ್ದು ಇಲ್ಲಿವರೆಗೂ ನಡೆಸ್ದಂಗಿಲ್ಲ, ಪ್ರತಿಯೊಂದು ನಡೆಸಿದ್ದಾರೆ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Maruti, CTV news, Nelamangala.